ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೆ. ನಿನ್ನೆ ರಾತ್ರಿ ಅಗ್ನಿ ಅವಘಡ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕ್ ಬಳಿಯಲ್ಲಿರುವ ಮಹಾರಾಣಿ ಬೇಕರಿಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇಡೀ ಪೂರ ಬೇಕರಿ ದಗದಗನೆ ಹತ್ತಿ ಉರಿದಿದೆ. ಆತಂಕಗೊಂಡ ಸ್ಥಳೀಯರು ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿ ತಿಳಿಸಿದಾಗ ತಕ್ಷಣ ಕಾರ್ಯಪ್ರವೃತ್ತಗೊಂಡ ಅಗ್ನಿಶಾಮಕದವರು ಹಾಗೂ ಸ್ಥಳೀಯರು ಸೇರಿ ಸ್ಥಳೀಯರು ನೀರಿನ ಟ್ಯಾಂಕರ್ ತಂದು ಹಾಗೂ ಅಗ್ನಿಶಾಮಕದವರು ಸೇರಿ ಬೆಂಕಿಯನ್ನು ನಂದಿಸಲು ಹರಸಾಹಸ ಪಟ್ಟರು. ಬೆಂಕಿ ಅನಾಹುತದಿಂದಾಗಿ ಬೇಕರಿಯಲ್ಲಿದ್ದ ಸಾಕಷ್ಟು ವಸ್ತುಗಳು ಅಂದರೆ ಫ್ರಿಜ್ಜು, ಮೈಕ್ರೋವನ್ ಆಗಿರ್ಬೋದು, ಇನ್ನು ತಿಂಡಿ ತಿನಿಸುಗಳಾಗಿರ್ಬೋದು, ಎಲ್ಲ ಸುಟ್ಟು ಕರಕಲಾಗಿವೆ. ಕೊನೆಗೂ ಬೆಂಕಿಯನ್ನು ನಂದಿಸಲು ಅಗ್ನಿಶಾಮಕ ದಳದವರು ಯಶಸ್ವಿಯಾಗಿದ್ದಾರೆ. ಆದರೆ ಯಾವುದೇ ಪ್ರಾಣಹಾನಿಯಾಗಿಲ್ಲ ಎಂದು ವರದಿಯಾಗಿದೆ.
ಸಿಲಿಂಡರ್ ಆಫ್ ಮಾಡ್ರಿಲ್ಲ. ಯಾಕೆ ತಗೊಳ್ಳಿ? ಸಿಲಿಂಡರ್, ಸಿಲಿಂಡರ್, ಸಿಲಿಂಡರ್ ಆಫ್ ಮಾಡ್ರಿ.
ಅವ್ರು ಯಾರು ಅದಾರ ಒಳಗ ಅಜರ್?
ಸಿಲಿಂಡರ್ ಬಳಿ ಮಾಡಿ ಮತ್ತೆ ಏನೋ ನೋಡಿ ಹೇಳಕ್ ಬರೋದು ನೋಡ್ರಿ.
ಅವ್ರು ಯಾರು ಇಲ್ರಿ?
10 ನಿಮಿಷ ಆಗತ್ತು.
ಈಗ
10 ನಿಮಿಷ ಆತಂತಾರ.
ಅದನ್ನ ತಕೊಂಬರ್ರಿ.
ಹೆಂಗ್ ತಕೊಂಬರ್ರಿ? ಯಾರು ತಕೊಂಡ್ರಿ?
ಅಯ್ಯೋ, ಅವ್ರು ಇದಕ್ಕ ಆಂಬುಲೆನ್ಸ್ ಇದಕ್ಕೆ ಹಚ್ಚನ್ರಿ, ಫೈರ್ಗೆ. ಅಲ್ಲ, ಪೊಲೀಸ್ ಅದನ್ಲ. ನೀವು ಒಳಗ್ ಮ್ಯಾಲ ಇರ್ತಾರ್ಲಿ ಅವ್ರ, ಮಕ್ಕೊಂಡಿರ್ತಾರ. ಅವ್ರು ಮಕ್ಕೊಂಡಿರ್ತಾರ್ಲಿ ಒಳಗ.
ಮನಿ.
ಇಲ್ಲ ಅಳಲಿ.
ಒಳಗೆ ಯಾರಿಲ್ಲ ಅಲ್ಲಿ.
ಅದಾರ್ಲಿ, ಮ್ಯಾಲ ಇರ್ತಾರ ಅವ್ರು, ಮಕ್ಕೊಂಡಿರ್ತಾರ ನೋಡಲ್ಲಿ, ಮ್ಯಾಲ ನಿಂತಾರ ನೋಡಲ್ಲಿ.
ಏ, ಇದು ಬರ್ಲು.